ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada ನಾಡು. ಕರ್ನಾಟಕವು ಲಿಂಗಾನುಪಾತದಲ್ಲಿ ಆರನೇ ಸ್ಥಾನದಲ್ಲಿದೆ. ದಕ್ಷಿಣ ಕನ್ನಡ ಮೊದಲನೇ ಸ್ಥಾನ, ಉಡುಪಿ ಎರಡನೇ ಸ್ಥಾನ, ಹಾಸನ ಮೂರನೇ ಸ್ಥಾನದಲ್ಲಿದೆ. You Pitrike maths: 0.35 plus 0.45 plus 0.64. Option A 1.044, option B 1.44, option C 1.14, option D 11.4. ಆನ್ಸರ್ನ comment ಮಾಡಿ. You Pitrike science. ಭೂಮಿಯ ಮೇಲ್ಭಾಗದಲ್ಲಿ ವಿಪುಲವಾಗಿ ಸಿಗುವ ಮೂಲವಸ್ತು ಯಾವುದು? ಆಮ್ಲಜನಕ. You Pitrike history. Vijayanagara ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರು? ವಿದ್ಯಾರಣ್ಯರು. You Pitrike Bharat. ಭಾರತದ ಅತಿ ಕಡಿಮೆ ಅಳತೆಯುಳ್ಳ ರಾಜ್ಯ ಯಾವುದು? ತ್ರಿಪುರ. You Pitrike ಸಾಹಿತ್ಯ. ಅವನು ಅವಳನ್ನು ನೋಡಿದ್ದು ಅವನ ಕನ್ನಡಿಯಲಿ. ಅವನು ಅವಳನ್ನು ನೋಡಿದ್ದು ಅವನ ಕನ್ನಡಿಯಲಿ. ಅವಳು ಅವನನ್ನು ನೋಡಿದ್ದು ಅವಳ ಮೊಬೈಲಿನಲ್ಲಿ. ಅವಳು ಅವನನ್ನು ನೋಡಿದ್ದು ಅವಳ ಮೊಬೈಲಿನಲ್ಲಿ. ಅವರು ಅವರನ್ನು ನೋಡಿದ್ದು ಅವರ ಮನೆಯಲ್ಲಿ. ಅವರು ಅವರನ್ನು ನೋಡಿದ್ದು ಅವರ ಮನೆಯಲ್ಲಿ. ಇಂದು ಇವತ್ತು ಇವರು ನೋಡಿದ್ದು ಇತ್ಯರ್ಥದ ಕೋರ್ಟಿನಲ್ಲಿ. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.